ನಮಸ್ಕಾರ, welcome to G S S Maadhyama, ಕನ್ನಡದ best health and wellness channel. ಇವತ್ತು ಅಫ್ಕೋರ್ಸ್ ನೀವು ನೋಡ್ತಾ ಇರೋ ಹಾಗೆ ನಾನು ಹೊರಗಡೆ ಇದ್ದೀನಿ. ನನ್ನ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗುತ್ತೆ ನಾನೊಂದು ಆಯುರ್ವೇದಿಕ್ ಸೆಂಟರ್ಗೆ ಬಂದಿದ್ದೀನಿ. ರೀಸನ್ ಹೇಳ್ಬಿಡ್ತೀನಿ. ಈಗೊಂದು ವಾರ ಎಂಟು ದಿನ ಇರ್ಬೋದು, ಯೋಗಾತ್ಮ ಶ್ರೀಹರಿ ಅವರು four M management of mad monkey mind ಈ ಕಾನ್ಸೆಪ್ಟ್ ಬಗ್ಗೆ ನಮಗೆ ಸಾಕಷ್ಟು ವಿಚಾರಗಳನ್ನ ಹೇಳ್ತಾ ನಮ್ಮ ಕಣ್ ತೆರೆಸ್ತಾ ಒಂದು ಅವೇರ್ನೆಸ್ನ ಕೊಡ್ತಾ ಇರುವಂತಹ ಅದ್ಭುತ ಕಾನ್ಸೆಪ್ಟ್ ಫೋರ್ ಎಮ್ನ ನಿರ್ಮಾತೃ ಯೋಗಾತ್ಮ ಶ್ರೀಹರಿ ಅವರು. ಅವ್ರಿಗೆ ಬಲಗಾಲ್ನಲ್ಲಿ ಒಂದು ಸ್ವಲ್ಪ ಕಾಲು ಊತ ಬಂದಿತ್ತು, ಆಣಿ ಅಂತಾರಲ್ಲ ಅದಾಗಿತ್ತು. ಫಸ್ಟ್ ಆಣಿ ಆಯಿತು, ಅದಾಗಿ ಒಂದು ಸ್ವಲ್ಪ ದಿನಗಳಲ್ಲಿ ಕಾಲು ಊತ ಬಂತು, ಸ್ವಲ್ಪ ಬರ್ನ್ಸ್ ಇತ್ತು, ಪಾದ ಅಲ್ಲ ಬಟ್ ಕಾಲ್ನಲ್ಲಿ. ಅದಾಗ್ತಾ ಆಗ್ತಾ ಆಗ್ತಾ ಅದು ಸ್ವಲ್ಪ ಜಾಸ್ತಿನೇ ಊದ್ಕೊಳ್ತಾ ಹೋಯ್ತು. ಆಲ್ಮೋಸ್ಟ್ ಹೆಂಗಾಯ್ತು ಅಂದರೆ left leg right leg compare ಮಾಡಿದ್ರೆ ಆಪೋಸಿಟ್ ಇರ್ತಾ ಇತ್ತು. ಇದು ಇಷ್ಟು ದಪ್ಪ ಇತ್ತು ಅಂದರೆ ಇದು ಇಷ್ಟು ದಪ್ಪ ಇರೋ ಅಷ್ಟು. ಸೊ ಪ್ರಾಬ್ಲಮ್ ಏನಾಯಿತು ಏನು ಅಂತ ತಿಳ್ಕೊಳ್ಳೋದಕ್ಕೆ ಅವರು ಶ್ರೀರಂಗ ಆಯುರ್ವೇದ ಚಿಕಿತ್ಸಾ ಮಂದಿರಕ್ಕೆ ಬಂದರು. ಇವತ್ತಿಗೆ ಆಲ್ಮೋಸ್ಟ್ ಏಳನೇ ದಿನ ಟ್ರೀಟ್ಮೆಂಟ್ ತಗೊಳ್ತಾ it's come back to normal, ಆರಾಮಾಗಿದ್ದಾರೆ. ಹೆಜ್ಜೆ ಇಡಕ್ಕೆ ಆಗ್ತಿರ್ಲಿಲ್ವಂತೆ, ಇವಾಗ ಆರಾಮಾಗಿ ನಡೀತಾ ಇದ್ದಾರೆ. ಕಾಲು ಊತ ಕಂಪ್ಲೀಟಾಗಿ ಕಮ್ಮಿ ಆಗಿದೆ, ಆಣಿ ಕೂಡ ವಾಸಿ ಆಗ್ತಾ ಇದೆ. ಇವತ್ತು ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಾ ಇರೋದು ಅಂದರೆ, ಆ ಪ್ರಾಬ್ಲಮ್ ಏನು, ಆಯುರ್ವೇದದಲ್ಲಿ ಅದಕ್ಕೆ ಹೇಗೆ ಹೀಲಿಂಗ್ ಆಯಿತು, ಏಳೇ ದಿನಗಳಲ್ಲಾಯಿತು, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಲೆ. ಹಾಗಾಗಿ ಆ ಪ್ರೊಸೀಜರ್ ಏನೇನು ಮಾಡಿದ್ರು, ಟ್ರೀಟ್ಮೆಂಟ್ ಯಾವ ಥರ ಕೊಟ್ಟರು, ಯಾವ ಕಂಡೀಷನಲ್ಲಿ ಬಂದರು, ಇವತ್ತು ಹೀಲಿಂಗ್ ಪ್ರಾಸೆಸ್ ಹೇಗಿದೆ, ಇದೆಲ್ಲವನ್ನ ನಿಮಗೆ ಲೈವ್ ಆಗಿ ತೋರಿಸೋದಕ್ಕೆ. ಸೊ ಬನ್ನಿ ಹಾಗಿದ್ರೆ ಟ್ರೀಟ್ಮೆಂಟ್ ರೂಮಿಗೆ ಹೋಗೋಣ. ಹಾಯ್, ಸ್ಟುಡಿಯೋಲಿ ಸಿಗ್ತಾ ಇದ್ವಿ, ಇವತ್ತು ಬೇರೆ ಲೊಕೇಶನಲ್ಲಿ ಸಿಗ್ತಾ ಇದೀವಿ.
I ಪೇಷಂಟ್ ಅಲ್ವಾ,
ಏನಾಯಿತು ಕಾಲ್ಗೆ?
ಊತ ಬಂತು, ಕೆಂಪಾಗ್ಲಿಕ್ಕೆ ಶುರು ಆಯಿತು, ಉರಿ ಶುರು ಆಯಿತು.
ಹ್ಞೂ ಹ್ಞೂ ಎಷ್ಟು ದಿವಸದ ಹಿಂದೆ?
ಆಗಸ್ಟ್ ಹದಿಮೂರು ಬೆಂಗಳೂರಿಗೆ ಹೋಗಿದ್ದೆ.
ಓಕೆ.
ಅಲ್ಲಿ ಏನೋ ಆಯಿತು, ಇದ್ದಕ್ಕಿದ್ದಂಗೆ ಜ್ವರ ಬಂತವತ್ತು.
ಹ್ಞೂ
ಹಾಗೆ ಟ್ರಾವೆಲ್ ಮಾಡ್ಕೊಂಡು ಬಂದುಬಿಟ್ಟೆ.
ಹ್ಞೂ
ನೆಕ್ಸ್ಟ್ ಡೇ ಮಲಗಿದ್ದೆ ಪೂರ್ತ ದಿನ. ಆಮೇಲೆ ಕಾಲು ಊತ ಶುರು ಆಯಿತು, ಕೆಂಪು ಶುರು ಆಯಿತು, ಉರಿ ಶುರು ಆಯಿತು, ಪೇಯ್ನ್ ಶುರು ಆಯಿತು.
ಓಕೆ. ಪೇಯ್ನ್ ಅಂದರೆ ಎಷ್ಟು ಸಿವಿಯರ್ ಪೇಯ್ನ್? ಚೆನ್ನಾಗಿ ನಡೆಯೋಕ್ಕಾಗ್ತಿಲ್ಲ ಹೆಜ್ಜೆ?
ತುಂಬ ನಡೆಯೋಕ್ಕಾಗ ಹೆಜ್ಜೆ ಇಡೋಕ್ಕಾಗ್ತಾ ಇರಲಿಲ್ಲ.
ಓಕೆ. ಏನು ಅಂದ್ಕೊಂಡ್ರಿ ಫಸ್ಟ್ ಇಷ್ಟೊಂದು ಡಿಸ್ಕ ಡಿಸ್ಕಂಫರ್ಟ್ ಆದಾಗ ಏನಿರ್ಬೋದು ಅಂತ ಏನಾದರೂ ಗೆಸ್ ಮಾಡೋಕ್ಕೆ ಟ್ರೈ ಮಾಡಿದ್ರಾ? ಏನಾಗಿರ್ಬೋದು ನನಗೆ, ಇದು ಹಿಂಗೆ ಆಗ್ಬೋದು, ಹಂಗಾಗ್ಬೋದು?
ಡಾಕ್ಟ್ರ್ ಇದ್ದಾರಲ್ವ, ನಾನು ಯಾಕೆ ಯೋಚನೆ ಮಾಡಿ.
ಅದು ಸರಿ. ಹೋಮ್ ರೆಮಿಡಿ ಏನಾದರೂ ಟ್ರೈ ಮಾಡಿದ್ರಾ?
ಹ್ಞೂ ಕೊಬ್ಬರಿ ಎಣ್ಣೆ ಹಚ್ಚಿದ್ದೆ,
ಏನು ಮಾಡಿ? ಹ್ಞೂ
ಬೆಚ್ಚಗಿರೋ ನೀರಲ್ಲಿ, ಉಪ್ಪು ನೀರಲ್ಲಿ ಕಾಲಿಟ್ಕೊಂಡಿದ್ದೆ.
ಹ್ಞೂ ಹ್ಞೂ
ಏನೋ ಅಂತ ಹೀಲ್ ಆಗಲಿಲ್ಲ, ಅಥವಾ ತಕ್ಷಣಕ್ಕಾಗಲಿಲ್ವೇನೋ ಅಷ್ಟೆ.
ಹ್ಞೂ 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 ಸೊ ಯಾವಾಗ ಡಾಕ್ಟರ್ ಹತ್ರ ಬರಬೇಕು ಅಂತ ಡಿಸೈಡ್ ಮಾಡಿದ್ರಿ?
ಆಗಸ್ಟ್ ಹದಿನೈದು ಜಾಸ್ತಿ ಆಯಿತು.
ಓಕೆ.
ಓ, ನನ್ನ ಕೇರ್ ನಡೆಯಲ್ವೇನೋ ಅಂತ ಹೇಳಿ ಡಾಕ್ಟರ್ ಪ್ರಸನ್ನ ಹತ್ರ ಬಂದೆ. ಅವರು ಮತ್ತು ಡಾಕ್ಟರ್ ದಯಾನಂದ್ ಇಬ್ಬರು ಸೇರಿಕೊಂಡು ಒಂದು ಹೀಲಿಂಗ್ ಮೆಥಡ್ ಕೊಟ್ಟರು, ಏನೇನು ಮಾಡಬೇಕು ಅಂತ.
Okay. Hmm hmm hmm
ಇಂಟರ್ನಲ್ ಮೆಡಿಸನ್ಸ್ ಒಂದು ಸ್ವಲ್ಪ, ಎಕ್ಸ್ಟರ್ನಲ್ ಅಪ್ಲಿಕೇಶನ್ ದಾರ, ಅದಕ್ಕೆ ಒಂದು ಕಷಾಯಗಳೆಲ್ಲ ಹಾಕಿ ಇದು ಏಳನೇ ದಿನದ ಇವತ್ತು ಟ್ರೀಟ್ಮೆಂಟ್.
ಓಕೆ, ನಿಮಗೆ ಅಂದರೆ ಪ್ರೀ ಮಾರ್ಬಿಡಿಟೀಸ್ ಏನಾದರೂ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಂತ ನಿಮಗೆ ಆ್ಯಸ್ ಪೇಷಂಟ್, ಡಾಕ್ಟರ್ ಥರ ಯೋಚನೆ ಮಾಡೋದಲ್ಲದೆ ಆ್ಯಸ್ ಪೇಷಂಟ್ ಒಬ್ಬ ಕಾಮನ್ ಮ್ಯಾನ್ ಆಗಿ?
ಡಯಾಬಿಟಿಕ್ ಇತ್ತು, ಕಾಲಿಗೆ ಒಂದು ಸ್ವಲ್ಪ ಗಾಯನೂ ಆಗಿತ್ತು, ಅದು ಹೀಲ್ ಆಗಿರಲಿಲ್ಲ ಆರು ತಿಂಗಳಿಂದ.
ಹಾಂ, ಓಕೆ. ಹ್ಞೂ ಹ್ಞೂ
ಸೊ ಇನ್ನು ನನ್ನ ಕೇರ್ಲೆಸ್ ಆಗಿರಬಾರ್ದು ಅಂತ ಹೇಳಿ ಡಾಕ್ಟರ್ ಹತ್ರ ಬಂದೆ.
ಹ್ಞೂ Okay, fine. Yogatma Srihari ಅವರ ಈ ಒಂದು ಕಾಲಿನ ಊತ, ಉರಿ ಏನು ಈ ಕಂಡೀಷನ್ ಇದೆ, ಅವ್ರನ್ನ ಈಗ ಟ್ರೀಟ್ ಮಾಡ್ತಾ ಇರುವಂತಹ doctor doctor Dayanand R D ಅಂತ. ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್ ಆಯುರ್ವೇದದಲ್ಲಿ ಆ್ಯಂಡ್ ಸ್ಪೈನ್, ಸ್ಕಿನ್, ಕ್ಯಾನ್ಸರ್ ಇದೆಲ್ಲದಕ್ಕೂ ಅವರು ಪೇಷಂಟ್ಸ್ಗಳಿಗೆ ಪರಿಹಾರವನ್ನು ಸುಮಾರು ವರ್ಷಗಳಿಂದ ನೀಡ್ತಾ ಇದ್ದಾರೆ. ಕಾವೇರಿ ಹಾಸ್ಪಿಟಲಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಶ್ರೀರಂಗ ಆಯುರ್ವೇದ ಚಿಕಿತ್ಸಾ ಮಂದಿರದಲ್ಲಿ ಕನ್ಸಲ್ಟೇಷನ್ ಕೂಡ ಕೊಡ್ತಾರೆ ಪೇಷಂಟ್ಸ್ಗೆ. ಅವರು ಶ್ರೀಹರಿ ಸರ್ನ ಹೇಗೆ ಸ್ಟಡಿ ಮಾಡಿದ್ದಾರೆ, ಏನ್ ಹೀಲಿಂಗ್ ಮೆಥಡ್ಸ್ನ ಸಜೆಸ್ಟ್ ಮಾಡಿದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಸರ್, ಶ್ರೀಹರಿ ಸರ್ ನಿಮ್ಮ ಹತ್ರ ಬಂದಾಗ ಫಸ್ಟ್ ಅವ್ರ ಕಂಡೀಷನ್ ಏನಿತ್ತು?
ಫಸ್ಟ್ ಆಫ್ ಆಲ್ ಅಲ್ಲಿ ನೋಡಿದಾಗ ಒಂದು ಅಲ್ಸರ್ ಅಥವಾ ಗಾಯ ಅನ್ನೋದು ಕಾಣ್ತಾ ಇತ್ತು.
ಹ್ಮ್ ಹ್ಮ್
ಈ ಅಲ್ಸರ್ ಮತ್ತು ವೂಂಡಿಗೆ ಡಿಫ್ರೆನ್ಸ್ ಏನು ಬರುತ್ತೆ ಅಂದರೆ, ಅಲ್ಸರ್ ತಾನಾಗಿ ಆಗೋದು, ಗಾಯ ಅಂದರೆ ನಮಗೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಗಳಿಂದ ಏನಾದ್ರು ತಾಗಿ ಆಗೋದಕ್ಕೆ ಗಾಯ ಅಂತ ಕಾಣ್ತದೆ.
ಹ್ಮ್
ಮೆಡಿಕಲ್ ಟರ್ಮ್ ಆಗಿರೋದ್ರಿಂದ ಪಬ್ಲಿಕ್ಕಿಗೆ ಅವೇರ್ನೆಸ್ ಇರಲಿಕ್ಕಿಲ್ಲ ಅನ್ಕೋತೀನಿ.
ಕರೆಕ್ಟ್. ಹಾ.
ಸೊ ಈ ಕಂಡೀಷನಲ್ಲಿ ಅದಕ್ಕೆ ಬ್ಯಾಕ್ಗ್ರೌಂಡ್ ನೋಡುವಾಗ ಡಯಾಬಿಟಿಕ್, ಲಾಂಗ್ ಟರ್ಮ್ ಡಯಾಬಿಟಿಕ್ ಇದ್ದು, ಕೆಲವು ಟೈಮ್ ಅನ್ಕಂಟ್ರೋಲ್ಡ್ ಇದ್ದಾಗ ಏನಾದ್ರು ಸಣ್ಣದ ಗಾಯಗಳು, ಇನ್ಫೆಕ್ಷನ್ ಆದ ಚಾನ್ಸಲ್ಲಿ ಅದು ಸ್ಪ್ರೆಡ್ ಆಗೋ ಥರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಮಾಡರ್ನ್ ನೋಡುವಾಗ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸೆಲ್ಯುಲೈಟಿಸ್ ಅಂತ ಕರೀತಾರೆ.
Okay, this condition is called cellulitis. ಕನ್ನಡದಲ್ಲಿ ಏನು ಹೇಳ್ತೀವಿ ಇದನ್ನ?
Cellulitis as per the modern. ಆಯುರ್ವೇದದಲ್ಲಿ ನೋಡಿದ್ರೆ ಋಣ ಶೋಫ ಅಂತೀವಿ.
ಹಾ
ಋಣ ಶೋಫ, ಋಣ ಅನ್ನುವಾಗ ಋಣ ಅಂದರೆ ಗಾಯ ಆಗೋದು, ಶೋಫ ಅಂದರೆ ಸ್ವೆಲ್ಲಿಂಗ್ ಅಂತ.
ಹಾ ಓಕೆ. ಹ್ಮ್
ಸೊ ಇದು ಸೆಲ್ಯುಲೈಟಿಸ್ ಅಂತ ಮಾಡರ್ನ್ ಹೇಳ್ಕೊಂಡ್ರೆ ಇನ್ಫೆಕ್ಷನ್, ಸೆಲ್ಯುಲಾರ್ ಲೆವೆಲಲ್ಲಿ ಆಗುವಂಥ bacterial infection because of multiple things. ಸ್ಕಿನ್ನಲ್ಲಿ cracks ಇರ್ಬೋದು, ವೂಂಡ್ ಇರ್ಬೋದು, ಅದರಿಂದ ಬ್ಯಾಕ್ಟೀರಿಯಾ ಹೋಗುತ್ತೆ ಅಂತ ಮಾಡರ್ನ್ ಹೇಳುತ್ತೆ.
ಹ್ಮ್
ಬಟ್ ನಮ್ಮಲ್ಲಿ ನೋಡುವಾಗ ಏನು ಹೇಳ್ತೀವಿ ಅಂದರೆ, ರಕ್ತ ಅನ್ನೋದು ನಮ್ಮ ಬಾಡಿಗೆ ಉಷ್ಣಾಂಶ ಕೊಡುವಂಥದ್ದು.
ಹ್ಮ್
ಸೊ ಅದು ಮತ್ತು ಪಿತ್ತಕ್ಕೆ ನಮಗೆ ಅವಿನಾಭಾವ ಸಂಬಂಧ ಇದೆ ಅಥವಾ ಆಶ್ರಯಾಶ್ರಯ ಸಂಬಂಧ ಅಂತ ಹೇಳ್ತೀವಿ. ಆ ಉಷ್ಣಾಂಶ ಪಿತ್ತಕ್ಕೆ ಇರುವಂಥದ್ದು ರಕ್ತಕ್ಕೆ ಕೊಡೋದ್ರಿಂದ ಎಲ್ಲಿ ನಮಗೆ ರಕ್ತ ನಿಲ್ಲುತ್ತೆ ಅಂದರೆ, ಈಗ ಸಹಜವಾಗಿ ನಮ್ಮ ಬಾಡಿ ಟೆಂಪ್ರೇಚರ್ ಒಂದು ನಾರ್ಮಲ್ ಟೆಂಪ್ರೇಚರ್ ಆಗಿರುತ್ತೆ. ಸೊ ಅದೆಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಒಂದು ಕಡೆ ಅಕ್ಯುಮುಲೇಟ್ ಆಯಿತು ಅಂದರೆ ಆ ವಾಲ್ಯೂಮ್ ಆಫ್ ಬ್ಲಡ್ ಅದರದ್ದು ಹೀಟನ್ನು ಎಕ್ಸ್ಪ್ರೆಸ್ ಮಾಡುತ್ತೆ.
ಓಕೆ.
ಇದು ಸೆಲ್ಯುಲಾರ್ ಲೆವೆಲ್ಗೆ ಹೋಗಿ ಅಲ್ಲಿರ್ತಕ್ಕಂಥ ಚರ್ಮಕ್ಕೆ ಹೋದಾಗ ಚರ್ಮನ ಮೆದು ಮಾಡೋಕ್ಕೆ ಶುರು ಮಾಡುತ್ತೆ. ಲೈಕ್ ಈಗ ಮಾವಿನ ಹಣ್ಣು ಹಣ್ಣಾಗ್ತಾ ಇರೋ, ಕಳೀತಾ ಇರೋ ಹೆಂಗಾಗುತ್ತೆ ಅದೇ ರೀತಿ.
ಹ್ಮ್ ಹ್ಮ್ ಹ್ಮ್
ಸೊ ಕಂಪ್ಲೀಟ್ ಆಯಿತು ಅಂದರೆ ಓಪನ್ ಆಗುತ್ತೆ, ಆವಾಗ ಅದು ಋಣ, ಆಗ ಅದು ಗಾಯ ಆಗುತ್ತೆ.
ಓಕೆ, ಓಪನ್ ಓಕೆ.
ಸೊ ಇದು ಆಲ್ಮೋಸ್ಟ್ ನಮಗೆ ಒಂಥರ ಈ ಹುಲ್ಲಿನ ಮೆದೆ ಗಿಡದ ಬೆಂಕಿ ಥರ ಒಂದು ಕಡೆ ಶುರುವಾದರೆ ಇದು ಸ್ವಲ್ಪ ಡೀಪ್ ಹೋಯ್ತು ಅಂದರೆ ಮಲ್ಟಿ ಆರ್ಗನ್ ಫೇಲ್ಯೂರ್ವರೆಗೂ ಹೋಗುತ್ತೆ ಇದು ಸೆಲ್ಯುಲೈಟಿಸ್.
ಹ್ಮ್ ಹ್ಮ್ ಹ್ಮ್
ಸೊ ನೋಡಲಿಕ್ಕೆ ಸಿಂಪಲ್ ಆಗಿದೆ ಬಿಗಿನಿಂಗಲ್ಲಿ, if untreated, if left worst scenario multiple organ failure
okay this ಒಂಥರ ವರ್ಸ್ಟ್ ಸಿನಾರಿಯೋಲಿ ಈ ಥರ ಆಗುತ್ತೆ. Okay, but ಇದು ಡಯಾಬಿಟಿಕ್ ಇರೋರ್ಗೆ ಆಗೋ ಸಾಧ್ಯತೆಗಳು ಜಾಸ್ತಿನಾ?
ಜಾಸ್ತಿ, ಡಯಾಬಿಟಿಕ್ ಇರೋರಿಗೆ ಜಾಸ್ತಿ. ಮತ್ತು ಅದ್ರ ಜೊತೆಗೆ ಕಾಲಿಗೆ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಕಮ್ಮಿ ಇರುವಂಥವ್ರು, ಅಂದರೆ ಲಿಂಫ್ ಗ್ಲ್ಯಾಂಡ್ ಎನ್ಲಾರ್ಜ್ಮೆಂಟ್ ಅಂತ ಹೇಳ್ತೀವಿ, ಲಿಂಫೆಡಿಮಾ ಅಂತ ಹೇಳ್ತೀವಿ, ಅಥವಾ ವೆರಿಕೋಸ್ ವೈನ್ ಇರುವಂಥದ್ದು ಇವರಲ್ಲಿ ಜಾಸ್ತಿ.
ಹ್ಮ್ ಹ್ಮ್ ಬಟ್ ನಾನ್ ಡಯಾಬಿಟಿಕ್ ಅವ್ರಿಗೆ ಯಾವ ಕಾರಣಕ್ಕೆ ಇದಾಗಕ್ಕೆ ಸಾಧ್ಯ?
ಅದೇ ನಾನ್ ಡಯಾಬಿಟಿಕಲ್ಲಿರುವಾಗ ನಮಗೆ ಏನಾದರೂ ಇನ್ಫೆಕ್ಷನ್ ಕಾಲಲ್ಲಿದ್ದು ಟ್ರೀಟ್ ಮಾಡದೇ ಇದ್ದರೆ, ಅಥವಾ ಈ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ವೆರಿಕೋಸ್ ವೈನ್ ಇತ್ತು, ಕಾಲಲ್ಲಿ ಬ್ಲೂಯಿಶ್ ನರಗಳು ಬರುತ್ತಲ್ಲ, ಅದು ಲಾಂಗ್ ಟರ್ಮ್ ಇದ್ದಾಗ ಅದು ಲಿಂಫೆಡಿಮಾ ಅಂತ ಆಗುತ್ತೆ.
ಸೊ ಓಕೆ ಹ್ಮ್ ಹ್ಮ್
ಅಥವಾ ಅದು ಆಲ್ಮೋಸ್ಟ್ ನಮಗೆ ಆನೆಕಾಲ್ ರೋಗ ಬರುತ್ತಲ್ಲ ಆ ಥರ ಅನಿಸುತ್ತೆ, ಬಟ್ ಅದಲ್ಲ, ಅದು ಬ್ಲಡ್ ಟೆಸ್ಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ.
ಅದಲ್ಲ. ಓಕೆ, ಹಾ,
ಅದರಿಂದ ನೆಕ್ಸ್ಟ್ ಸ್ಟೇಜಲ್ಲಿ ನಮಗೆ ವೆರಿಕೋಸ್ ಸಾರಿ ಸೆಲ್ಯುಲೈಟಿಸ್ ಅಥವಾ ವ್ರಣಶೋಥ ಆಗುತ್ತೆ.
ಸೆಲ್ಯುಲ್ ಇದರ ಇಂಟೆನ್ಸಿಟಿ ಎಷ್ಟಿದೆ ಅಂದ್ರೆ ಔಟ್ ಆಫ್ ಹಂಡ್ರೆಡ್ ಎಷ್ಟು ಜನ ಈ ಕೇಸಿಂದ ನಿಮ್ಮ ಹತ್ರ ಬಳಲ್ತಾ ಬರ್ತಾರೆ?
ವೆರಿಕೋಸ್ ವೈನ್ ನಾನು ನೋಡ್ತಾ ಇರೋದ್ರಿಂದ varicose vein related almost ten to fifteen percent of the varicose varicose vein ಪೇಷಂಟಿಗೆ cellulitis ನೋಡಿದ್ದೇನೆ.
hmm ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಅದರಲ್ಲಿ ಸ್ಪೆಷಲಿಸ್ಟ್ ಆಗಿರೋದ್ರಿಂದ, ಜನರಲ್ಲಾಗೆ ಅಂತ ನನ್ನ ಹತ್ರ ಬರದೇ ಇರೋದ್ರಿಂದ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ.
Okay
But cellulitis with varicose vein we can see that. ಅದು ನಮಗೆ ಪೇಷಂಟಿಗೆ ಹೇಳದೇ ಇದ್ರೂ ನಮಗೆ ಆ ಸ್ಟೇಜ್ ಹೋಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಮತ್ತು ಅವ್ರಿಗೆ ಹೇಳಿ ಹೆದರ್ಸೋದಕ್ಕಿಂತ ಟ್ರೀಟ್ ಮಾಡಿ ಗುಣ ಮಾಡಿದ್ರೆ ಬೆಟರ್ಲ್ಲ ಅಂತೇಳಿ we don't spoke on those things.
ಹ್ಮ್ <laughs> Very right.
ಅದು
Okay, ಕಾರಣ ಹೇಳಿದ್ರಿ, ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರಿ. ಈಗ ಶ್ರೀಹರಿ ಸರ್ ನಿಮ್ಮ ಹತ್ರ ಬಂದಾಗ ಅವರನ್ನ ನೀವು ಸ್ಟಡಿ ಮಾಡಿದ್ಮೇಲೆ ಅದಕ್ಕೆ ಪರಿಹಾರ ಏನು ಅಂತ ನೀವು ಅನ್ಕೊಂಡ್ರಿ? ಯೂಶಲಿ ಸೆಲ್ಯುಲೈಟಿಸ್ಗೆ ಏನು ಪರಿಹಾರ ಇದೆ?
ಈಗ ಶ್ರೀಹರಿ ಸರ್ದು ಕಂಡೀಷನ್ ಅವರು ಇಮಿಡಿಯೇಟ್ ಬಂದರು ಒಂದೇ ದಿವಸದಲ್ಲಿ.
ಹ್ಮ್
ಅವರಿಗೆ ಊತ ಸ್ಲೈಟಾಗಿತ್ತು, ಉರಿ ಇತ್ತು, ಕೆಂಪಿತ್ತು ಜಾಸ್ತಿ.
ಹ್ಮ್
ಸೊ ಇಲ್ಲಿ ಅಂತಂದರೆ ನಾನು ಮೊದಲೇ ಹೇಳ್ದಂಗೆ ರಕ್ತ ಒಂದು ಕಡೆ ನಿಂತಾಗ ಅದ್ರದ್ದು ಹೀಟನ್ನು ಕೊಡ್ತಾ ಇದೆ. ಇದಕ್ಕೆ ಆಪೋಸಿಟ್ ಮಾಡೋದು ಟ್ರೀಟ್ಮೆಂಟ್.
ಕರೆಕ್ಟ್. ಹ್ಮ್ ಹ್ಮ್ ತಂಪ ಮಾಡಬೇಕು.
ಅಂದರೆ ಅಲ್ಲಿರ್ತಕ್ಕಂಥ ಉಷ್ಣಾಂಶ ಕಮ್ಮಿ ಮಾಡಬೇಕು.
ಓಕೆ.
ಉಷ್ಣಾಂಶನ ಡೈರೆಕ್ಟ್ ಕಮ್ಮಿ ಮಾಡ್ಲಿಕ್ಕೆ ಬರಲ್ಲ, ಯಾಕಂದರೆ ಅದು ಕಾರಣ ಇರೋದು ರಕ್ತ ನಿಂತಿರೋದು. ಸೊ ರಕ್ತವನ್ನು ಮೂವ್ ಮಾಡಬೇಕು ಅಲ್ಲಿಂದ, ಆಟೋಮೆಟಿಕಾಗಿ ಉಷ್ಣಾಂಶ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ಟ್ರೀಟ್ಮೆಂಟಲ್ಲಿ ನಮಗೆ ಅವ್ರದ್ದು ಇನಿಷಿಯಲ್ ಕಂಡೀಷನ್ ಇದ್ದಿದ್ದರಿಂದ ದಾರ ಅಂತ ಶುರು ಮಾಡಿ.
ಓಕೆ.
ದಾರ ಅಂದರೆ actually Sanskrit word, continuous in interrupted flow ಅಂತ, ಇದಕ್ಕೆ ದಾರ ಅಂತ ಕರಿತೀವಿ.
ಹ್ಮ್ ಹ್ಮ್ ಕರೆಕ್ಟ್.
ಈ ನಮಗೆ ಫಾಲ್ಸಲ್ಲಿ ನೀರು ಬೀಳ್ತಾ ಇರುತ್ತಲ್ಲ, ಅದಕ್ಕೆ ಧಾರೆ ದಾರ ಅಂತ ಕರೀತಾರೆ ಅದಕ್ಕೆ.
ಹ್ಮ್ ಕರೆಕ್ಟ್.
ಸೊ ಇಲ್ಲಿ ಪಿತ್ತವನ್ನು ಕಮ್ಮಿ ಮಾಡುವಂತಹ ಔಷಧಿ ಅಂದರೆ ನಮಗೀಗ ನಾಲ್ಪ ಮರಾದಿ ಅಂತ ಕರಿತೀವಿ ಅದನ್ನು.
ಹ್ಮ್
ಈಗ ಅಶ್ವತ್ಥ ಮರ, ಉದುಂಬರ, ಪ್ಲಕ್ಷ ಪ್ಲಕ್ಷ ಈ ಮರಗಳದ್ದು ಚಕ್ಕೆಗಳು ಬರುತ್ತೆ, ಅದು ರೆಡಿಮೇಡ್ ಸಿಕ್ಕುತ್ತೆ ನಮಗೆ.
ಹ್ಮ್
ಅದರಲ್ಲಿ ಡಿಕಾಪ್ಷನ್ ಮಾಡಿಕೊಂಡು ಇನಿಷಿಯಲಿ ಅದರಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್
ಇದರಲ್ಲಿ ಸ್ವಲ್ಪ ಮಾಡಿಫಿಕೇಷನ್ಸನ್ನು ಮಾಡ್ತೇವೆ. ಅದರಲ್ಲಿ ಸೆಕೆಂಡ್ ಡೇ ಪ್ರಾಬಬ್ಲಿ ಥರ್ಡ್ ಡೇಯಿಂದ ನಾವು ಸ್ವಲ್ಪ ಹಾಲನ್ನು ಹಾಕೊಳ್ಳೋಕೆ ಹೋದ್ವಿ.
ಓಕೆ.
ಫಸ್ಟ್ ಡೇ ನಮಗೆ ಬಾಡಿ ಹೀಟ್ ಇದೆ, ಸ್ವೆಲ್ಲಿಂಗ್ ಇದೆ, ಇದೊಂಥರ ಐಟಿಸ್ ಅನ್ನೋ ಕಂಡೀಷನ್ ಏನು ಮಾಡರ್ನ್ ಹೇಳ್ತೀವಿ. ಇಲ್ಲಿ ನಮಗೆ ಯಾವುದೇ ಸ್ನಿಗ್ಧತ್ವ ಅಂದರೆ ಆಯಿಲ್ ಆಗಲಿ ಜಿಡ್ಡಿನ ಅಂಶ ಹೋದರೆ ಅದು ಟರ್ನ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಓಕೆ.
ಯಾವುದಕ್ಕೆ? ಅಲ್ಸರಿಗೆ ಬೇಗ. ಯಾಕಂದರೆ ಈಗ ನಮಗೆ ಡ್ರೈ ಹೀಟು ಸುಡೋದಕ್ಕೂ ಎಣ್ಣೆ ಅದಕ್ಕೆ ಸುಡೋದಕ್ಕೂ ಅದೇ.
ಎಣ್ಣೆ ಹಾಕಿ.
ಸೊ ಇದು ಎಣ್ಣೆ ಹಾಕ್ದಂಗೆ ಆಗ್ಬಿಡುತ್ತೆ ನಮ್ಗೆ. ಹಾಗಾಗಿ ಅದನ್ನು ರೂಕ್ಷ ದಾರ ಅಂತ ಹೇಳ್ತೀವಿ.
ಕರೆಕ್ಟ್.
ಅದನ್ನು ಮಾಡ್ಕೊಂಡ್ವಿ ಒಂದು ಟ್ವೆಂಟಿ ಮಿನಿಟ್ಸ್ವರೆಗೂ.
ಹ್ಮ್ ಹ್ಮ್
ನೆಕ್ಸ್ಟ್ ಡೇ ಹೀಟು ಮತ್ತು ಇದು ಸ್ವಲ್ಪ ಕಮ್ಮಿ ಆಗಿದ್ದರಿಂದ ಹಾಲು ಹಾಕ್ಕೊಂಡ್ವಿ.
ಓಕೆ,
ಅದರಲ್ಲಿ ಪಿತ್ತವನ್ನು ಟಾರ್ಗೆಟ್ ಮಾಡಿ ಕಮ್ಮಿ ಮಾಡಲಿಕ್ಕೆ ಒಂದು ತ್ರೀ ಡೇಸ್ ಆದಮೇಲೆ ಇನ್ನೊಂದು ದ್ರವ್ಯ ದಶಮೂಲ ಅಂತ ಬರುತ್ತೆ.
ಬ್ಯೂಟಿಫುಲ್. ಹ್ಮ್ ಹ್ಮ್
ಇದು ಸ್ಪೆಷಲಿ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಲಿಕ್ಕೆ. ಈಗ ನಮಗೆ ಫಸ್ಟ್ ಅದನ್ನು ಅಲ್ಸರ್ ಆಗೋದನ್ನು ತಡಿಬೇಕು, ಅದಾದಮೇಲೆ ಅಲ್ಲಿಂದ ಡಿಸ್ಲಾಡ್ಜ್ ಮಾಡಬೇಕು, ಅಲ್ಲಿಂದ ಓವರ್ ಆಲ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಬೇಕು.
ಹ್ಮ್ ಓಕೆ
ಸೊ ಈ ಪ್ರಿನ್ಸಿಪಲಲ್ಲಿ ಅದನ್ನು ತೊಗೋತೇವೆ.
ಓಕೆ
ಸೊ ಇದು ಇನಿಷಿಯಲ್ ಸ್ಟೇಜ್ ಇರೋದ್ರಿಂದ. ಬಟ್ ಇದರಲ್ಲೇ ಇನ್ನೂ ಅಡ್ವಾನ್ಸ್ ಸ್ಟೇಜ್ ಆಗಿ ಕೆಂಪಾಗಿ ತುಂಬ ಟೆಂಡರ್ ಆಗಿದೆ ಸ್ಕಿನ್ ಅಂದರೆ ಲೀಚ್ ಥೆರಪಿ ಅಂತ ಮಾಡ್ತೇವೆ, ಜಲೌಕ ಅಂತ ಹೇಳ್ತೀವಿ.
ಓಕೆ. ಹ್ಮ್
ಇದೇನು ಮಾಡುತ್ತೆ ಅಂದರೆ ಆ ಲೋಕಲೈಸ್ ಆಗಿರುವಂತಹ ಬ್ಲಡ್ಡನ್ನು ಸಕ್ ಮಾಡುತ್ತೆ. ಯಾಕಂದರೆ ಸ್ಕಿನ್ನಲ್ಲೂ ಡಿಫ್ರೆಂಟ್ ಲೇಯರ್ಸ್ ಇದೆ, ಅಲ್ಲಿ ಬ್ಲಾಕ್ ಆಗಿರೋದನ್ನು ತೆಗೆದಾಗ ಫ್ರೆಶ್ ಬ್ಲಡ್ ಬರುತ್ತೆ. ಮತ್ತು ಇದರಲ್ಲಿ ಆ್ಯಂಟಿಕೋಗುಲೇಟ್ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಬ್ಲಡ್ ಥಿನ್ನರಾಗಿ ಆ್ಯಕ್ಟ್ ಮಾಡುತ್ತೆ. ಹಿರುಡಿನ್ ಅಂತ ಒಂದು ಕೆಮಿಕಲ್ ಇರುತ್ತೆ ಲೀಚಲ್ಲಿ.
ರೈಟ್. ಹ್ಮ್ ಹ್ಮ್
ಸಾಧಾರಣ ನಮಗೆ ಗೊತ್ತಿರೋದು ಲೀಚ್ ಕಚ್ಚಿದ್ರೆ ರಕ್ತ ನಿಲ್ಲೋದಿಲ್ಲ ಅಂತ ಅಷ್ಟೇ ಮಾತ್ರ ಗೊತ್ತಿದೆ.
ಹೀರತ್. ಹಾ.
ಬಟ್ ಅದರದ್ದು ಮೆಡಿಕಲ್ ಬೆನಿಫಿಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಇದರಿಂದ ಏನಾಗುತ್ತೆ, ಅಲ್ಲಿ ಕಲೆಕ್ಟ್ ಆಗ್ತಾ ಇದ್ದಂಥ ಬ್ಲಡ್ ಏನಿದೆ ಕಲೆಕ್ಟ್ ಆಗೋದಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದು ಒಂದು ಟ್ರೀಟ್ಮೆಂಟ್ ಆಗುತ್ತೆ.
ಓಕೆ.
ಇನ್ನು ಇದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಗಾಯ ಆದರೆ ಅಥವಾ ಸ್ವೆಲ್ಲಿಂಗಲ್ಲಿ ಇನ್ನೂ ನಮಗೇನಾದ್ರು ವೇರ್ ಬಂದರೆ ಲೇಪ ಅಂತ ಮಾಡ್ತೇವೆ.
ಹ್ಮ್
ಇದು ಹರ್ಬಲ್ ಪೇಸ್ಟನ್ನು ವಿತ್ ಮಿಲ್ಕು ಅಥವಾ ಡಿಕಾಕ್ಷನ್ಸಲ್ಲಿ ಹಚ್ಚಿಡೋದು, ಒಂದು almost half inch thickness, maybe half an hour, one hour, depends on.
ಹ್ಮ್
ಇದರ ಇಂಟೆನ್ಷನ್ ಏನು ಅಂದರೆ ಕಂಟಿನ್ಯೂಸ್ ಅಲ್ಲಿ ಒಂದು ವಾರ್ಮ್ ಅಥವಾ ಕೂಲಿಂಗ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುವಂಥದ್ದು.
ಓಕೆ.
ಸೊ ಈ ಮೂರು ಸ್ಟೇಜಲ್ಲಿ do that. But Srihari ಸರ್ಗೆ ಇನ್ಷಿಯಲ್ ಇದ್ದಿದ್ದರಿಂದ ಆ ಕಷಾಯಧಾರ ಅಥವಾ ಕ್ಷೀರಧಾರ ಅನ್ನೋ ಕಾನ್ಸೆಪ್ಟಲ್ಲೇ ಅವರಿಗೆ ಆಲ್ಮೋಸ್ಟ್ ಹೆಲ್ಪ್ ಆಗಿದೆ.
ಈಗ ಅವರ ಕಂಡೀಷನ್ ಹೇಗಿದೆ?
ಈಗಿನ ಸೆಲ್ಯುಲೈಟಿಸ್ ಬಗ್ಗೆ ಯೋಚನೆ ಮಾಡೋಕ್ಕೇನೂ ಇಲ್ಲ ಅದರಲ್ಲಿ. ಬಟ್ ಏನಂತಂದರೆ ನೀವು ಒಂದು ಮಾತು ಕೇಳಿದ್ರೆ ಇದರಲ್ಲಿ ಆಹಾರ ವಿಹಾರಗಳು ಅಥವಾ ಹೇಗೆ ಅಂತೇಳಿ, ಈಗ ಡಿಸೀಸ್ ಸ್ಪೆಸಿಫಿಕ್ಕಿಗೆ ಆಹಾರ ಹೋಗಬೇಕಾಗುತ್ತೆ.
ಕರೆಕ್ಟ್. ಹಾ
ಈಗ ಡಯಾಬಿಟಿಕ್ ಅನ್ನೋದು ನಮಗೆ ಬ್ಯಾಕ್ಗ್ರೌಂಡಲ್ಲಿ ಇರೋದ್ರಿಂದ ಅದರಲ್ಲಿ ನಮಗೆ ಪಿತ್ತಜ ಕಂಡೀಷನ್ ಅವ್ರದ್ದು ಇರೋದ್ರಿಂದ ಸೊ ಬಾಡಿ ಹೀಟ್ ಆಗದಂಗೆ ನೋಡ್ಕೋಬೇಕು.
ಹಾ ಹ್ಮ್ ಹ್ಮ್
ಇದರಲ್ಲಿ ಮೇಯ್ನಾಗಿ ಅಂದರೆ ಉಪ್ಪು, ಹುಳಿ, ಖಾರ ಈ ಮೂರನ್ನು ಕಮ್ಮಿ ಮಾಡಬೇಕಾಗುತ್ತೆ.
ಹ್ಮ್
ಅದ್ರ ಜೊತೆಗೆ ಈಗ ರೊಟೀನಲ್ಲಿ ಹೋಗೋದಾದರೆ ರಾತ್ರಿ ಬೇಗ ಮಲಗೋದು, ಅಂದರೆ ಬೇಗ ಇನ್ the sense ಈಗ ಬೇಗ ಅಂತ ಹೇಳ್ಬೋದು. ನಾರ್ಮಲ್ ಟೈಮ್ ಅಂದರೆ ವಿತಿನ್ ಟೆನ್ ಓ ಕ್ಲಾಕ್ ಮಲಗೋದು ನಾರ್ಮಲ್ ಟೈಮ್.
ಓಕೆ ಓಕೆ.
ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು. ಈ ಪ್ರೋಸೆಸ್ಸಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ ರಾತ್ರಿ ನೀವು ಹೆಚ್ಚೊತ್ತು ಎದ್ದಿದ್ದರೆ ಬಾಡಿ ಹೀಟು ಮತ್ತು ಟೈರ್ಡ್ನೆಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಆಲ್ರೆಡಿ ನಮ್ಮಲ್ಲಿ ಹೀಟ್ ಇರೋದ್ರಿಂದ you are adding up more heat.
Okay.
So ಅವಾಗ ನೀವು ಏನೇ ಬೇರೆ ಫುಡ್ಡು ಮೆಡಿಸಿನ್ ತೊಗೊಂಡ್ರೂ ಅದು ಕಂಟ್ರೋಲ್ ಬರಲ್ಲ. ಅದೇ ರೀತಿ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಇರೋದ್ರಿಂದ ನಮ್ಮಲ್ಲಿ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗುತ್ತೆ.
ಹ್ಮ್ ಓಕೆ.
ನಮ್ಮನ್ನು ಇಮ್ಯುನಿಟಿ ಅನ್ನೋದು ಕಫ ಅನ್ನೋದು ನಮಗೆ ಶುದ್ಧವಾಗಿರುತ್ತೆ. ಸೊ ನಮ್ಮನ್ನು ಒಳಗಡೆಯಿಂದ ಪ್ರೊಟೆಕ್ಟ್ ಮಾಡೋ ಅಂಶ ಶುದ್ಧವಾಗಿದ್ದಾಗ ಸಣ್ಣ ಪುಟ್ಟ ಗಾಯಗಳು, ಇನ್ಫೆಕ್ಷನ್ಸು, ಸ್ಪೆಷಲಿ ಅಲರ್ಜೀಸ್ ಏನು ನಾವು ಈಗ ನೋಡ್ತಾ ಇದ್ದೀವಿ ಅವೆಲ್ಲ ಅವಾಯ್ಡ್ ಆಗುತ್ತೆ.
ಹ್ಮ್ ಕೆಲವು ಸತಿ ಎಷ್ಟೋ ಟ್ರೀಟ್ಮೆಂಟ್ಸ್ಗಳನ್ನ ಕೊಡಿಸಿದ್ರು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಎಷ್ಟೆಲ್ಲ ಖರ್ಚು ಮಾಡಿದ್ರು ಹೀಲಿಂಗ್ ಅನ್ನೋದು ತಕ್ಷಣ ಅಥವಾ ಅದು ಆಗಬೇಕಾದ ಟೈಮ್ಗೆ ಆಗೋದಿಲ್ಲ. ಡಸ್ will power ಅಥವಾ ಸ್ಟ್ರಾಂಗ್ ಮೈಂಡ್ ಅನ್ನುವಂತಹ concept play a big role here?
Definitely, no doubt. ನೀವು ಸ್ಟ್ರಾಂಗಾಗಿದ್ದು ಆ್ಯಸ್ it is ರೊಟೀನಾಗಿ ಬರುತ್ತೆ, ಇನ್ಫೆಕ್ಷನ್ಸು ಹೋಗುತ್ತೆ ಅನ್ನೋ ಥರ ಇದ್ದಾಗ ನಿಮ್ಮ ಬಾಡಿ ಪಾಸಿಟಿವ್ ಆಗಿರುತ್ತೆ.
Hmm
ನಿಮಗೆ ಸಣ್ಣದೇ ದೊಡ್ಡದಾಗಿ ಕಂಡಾಗ ಆತಂಕ ಶುರುವಾಗುತ್ತೆ.
hi, ಹೇಗಿತ್ತು ಟ್ರೀಟ್ಮೆಂಟು?
ಸೂಪರ್ ಆಗಿತ್ತು,
ಏಳು ದಿನನಾ? What difference do you feel? First day ಹೋಗಿದ್ದಕ್ಕೂ ಇವಾಗ ಏಳು ದಿನ ಟ್ರೀಟ್ಮೆಂಟ್ ಆದಮೇಲೂ ಹೇಗೆ ಅನ್ನಿಸ್ತಾ ಇದೆ?
ಆರಾಮಾಗಿದೆ,
ಹ್ಞೂ ಅಂದರೆ ಊತ ಕಮ್ಮಿ ಆಗಿದೆ, ಉರಿ ಕಮ್ಮಿ ಆಗಿದೆ, ಸಿಂಪ್ಟಮ್ಸ್ ಏನು?
ಎಲ್ಲ ಹೀಲಿಂಗ್, ಎಲ್ಲ ಹೀಲ್ ಆಗಿದೆ ಅಂತ ಅನಿಸ್ತಾ ಇದೆ.
ಹಾಂ, ಅದು physically.
ಹ್ಮ್ Mentally ನಾನು ಯಾವಾಗಲೂ ಆರಾಮ.
How about mentally?
ಎಲ್ಲರೂ ನಾನು ಸತ್ ಮೇಲೆ ನನ್ನ ದೇಹವನ್ನ ಈ ಹಾಸ್ಪಿಟ್ಲಿಗೆ ಕೊಟ್ಟೆ, ಆ ಹಾಸ್ಪಿಟ್ಲಿಗೆ ಕೊಟ್ಟೆ ಅಂತ ಹೇಳ್ತಾರಲ್ಲ, ನಾ ಬದುಕಿರೋವಾಗಲೇ ಕೊಡ್ತೀನಿ.
ಹ್ಞೂ ನಾನು ಅದನ್ನೇ ಕೇಳ್ಬೇಕು ಅನ್ಕೊಂಡೆ. ಈಗ ನಾನು ಡಾಕ್ಟ್ರಿಗೂ ಅದನ್ನೇ ಕೇಳಿದೆ. ಆ್ಯಕ್ಚುಲ್ ಆಗಿ ಆ್ಯಂಟಿಬಯೋಟಿಕ್ ತೊಗೊಂಡ್ರೆ ಎರಡೇ ದಿನ ಹೀಲ್ ಆಗ್ಬಿಡ್ತಾ ಇತ್ತು. See, we are not against any medications, methodologies ಅಲ್ಲ, ಬಟ್ ಸ್ಟಿಲ್ ಒಂದು ಲಾಂಗ್ ಪ್ರಾಸೆಸ್ಗೆ ನೀವು ಅದನ್ನ ಚೂಸ್ ಮಾಡ್ಕೊಂಡ್ರಿ, ಅಲ್ಲೇ ಬಿಲೀಫ್ ಇಟ್ಕೊಂಡು ಅಲ್ಲೇ ಹೋದ್ರಿ, ನೀವು ಕಾಯ್ತಾ ಇದ್ದೀರಾ ಆ ಪ್ರಾಸೆಸ್ಸಲ್ಲಿ ಹೀಲಿಂಗ್ ಎಷ್ಟು ದಿನಕ್ಕಾಗತ್ತೆ, ಹೇಗಾಗತ್ತೆ. ಒಂದು ರೀತಿನಲ್ಲಿ ಹೇಳ್ಬೇಕಂದ್ರೆ you are experimenting on yourself ಅಲ್ವಾ? What made you do that? ಯಾಕೆ ಆ ನಿರ್ಧಾರ ತಗೊಂಡ್ರಿ is what I want to know.
ಮೊದಲನೇದು, ಯಾವುದೇ ಮೆಡಿಸನ್ನು, ಅದರಲ್ಲೂ ಆಯುರ್ವೇದ ನಮ್ಮ ದೇಶದದು, ನಮ್ಮವ್ರನ್ನ ನಾವು ನಂಬಲಿಲ್ಲ ಅಂದರೆ ಹೇಗೆ?
Hmm
ಫಸ್ಟ್
hmm
ಈಗ ನಾನು ಪೇಷಂಟಾಗಿ ಹೋಗಲಿಲ್ಲ ಅಂತಂದರೆ ನನಗೆ ಹೀಲ್ ಆಗಿದೆ ಅಂತ ಹೆಂಗೆ ಗೊತ್ತಾಗತ್ತೆ? ಸೊ ಹಾಗಾಗಿ ನನ್ನ ನಂಬಿಕೆ, ಸ್ಲೋ ಆದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಡ್ಯಾಮೇಜ್ ಆದರೂ ಪರವಾಗಿಲ್ಲ, ನಾನು ನನ್ನ ಮೆಥಡಲ್ಲಿ ನಂಬಿಕೆಯನ್ನು ಇಡ್ತೀನಿ ಆಯುರ್ವೇದದ ಮೇಲೆ ಮತ್ತು ಆಯುರ್ವೇದಿಕ್ ಡಾಕ್ಟರ್ಸ್ ಮೇಲೆ.
hmm
ಅವ್ರಿಗೆ ಕೇಸ್ ಹಿಸ್ಟ್ರೀಸ್ ಬರಬೇಕಲ್ವ, ಹಾಗಾಗಿ ನನ್ನ ನಂಬಿಕೆ.
hmm
ಹಾಗೆ ಅಂತ ನಾನು ಎಗೆನೆಸ್ಟ್ ಯಾವ ಮೆಡಿಸನ್ನು ಅಲ್ಲ.
ಯಾವುದು ಸೂಕ್ತ ಆಗ ಕ್ಷಣಕ್ಕೆ ಅಂತಂದರೆ ಅದನ್ನು ಇಟ್ಕೋಬೇಕು, ಅಷ್ಟು ಫ್ಲೆಕ್ಸಿಬಿಲಿಟಿ ಬೇಕು. ಆದರೆ ಇವೆಲ್ಲ ಸಣ್ಣದು ಅಂತ ನಂಗೆ ಅನಿಸಿತ್ತು.
Hmm
ಹಾಗಾಗಿ ಇದು ಹೀಲ್ ಆಗಬೇಕಂತಂದರೆ ಒಂದು ಏನು ಮೆಥಡ್ ಇದೆ ನೋಡೋಣ ಅಂತ ಹೋದೆ ಅಲ್ಲಿಗೆ. ಡಾಕ್ಟರ್ ಮೇಲೆ ನಂಬಿಕೆ, ಅವರ ಟ್ರೀಟ್ಮೆಂಟ್ ಮೇಲೆ ನಂಬಿಕೆ, ಅವರೆಲ್ಲ ಪ್ರಾಮಾಣಿಕರು. ಅವ್ರು ಇವತ್ತಿನವರೆಗೆ ನನಗೆ ನನ್ನ ಅನುಭವದಲ್ಲಿ ಅವ್ರು ಸುಳ್ಳು ಹೇಳಿಲ್ಲ, ಯಾರನ್ನೂ ಮಿಸ್ಗೈಡ್ ಮಾಡಿಲ್ಲ, ಮೋಸ ಮಾಡಿಲ್ಲ, ಅಥವಾ ಹಣದ ಎಕ್ಸ್ಟಾರ್ಷನ್ ಮಾಡಿಲ್ಲ ನನಗೆ. ಹಾಗಾಗಿ ಅವ್ರ ಮೇಲೆ ನಂಬಿಕೆ ಹೋದೆ. ನನ್ನಂಥವರೇ ಆಯುರ್ವೇದದ ಮೇಲೆ ನಂಬಿಕೆ ಇಟ್ಟಿಲ್ಲ ಅಂತಾನೆ ಇನ್ಯಾರು ಇಡ್ತಾರೆ?
that's a very strong message.
So ಹಾಗಾಗಿ I trust Ayurveda.
Okay, ಈಗ ನಾವು ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ವಿ, ನಿಮ್ಮ ಪ್ರಾಬ್ಲಮ್ ಏನು ಅಂತ ಹೇಳಿದ್ವಿ, ಎಲ್ಲಿ ಹೋಗಿದ್ವಿ ಅಂತ ಹೇಳಿದ್ವಿ. ಇದನ್ನ ನೋಡ್ತಾ ಇರೋಂಥ ಆಡಿಯನ್ಸ್ಗೆ ಯಾರಿಗಾದ್ರೂ ಅವ್ರ ಮನೇಲಿರಬಹುದು ಅಥವಾ ನಾಳೆ ದಿನ ಫೇಸ್ ಮಾಡದೇ ಇರಲಿ ಯಾರವೇ, ಎಂಥದಾದ್ರೂ ಒಂದು ಆರೋಗ್ಯದ ಸಮಸ್ಯೆ ಬರ್ಬೋದು. ಇವಾಗ ನಿಮಗಾದಂಥ ತೊಂದರೆಗೆ ನಿಮಗೆ ಖರ್ಚು ವೆಚ್ಚ ಎಷ್ಟಾಯಿತು?
ನಿಜ ಹೇಳ, ನನ್ನ ಹತ್ರ ಇನ್ನೂ ದುಡ್ಡು ತಗೊಂಡಿಲ್ಲ ಅವರು.
ದಯವಿಟ್ಟು. <laughs> ಬಟ್ ಯಾವಾಗಲೂ ನೀವು ನೀವು ಕೊಡ್ತೀರಾ, ಅವ್ರು ತಗೋ ಬೇಡ ಅಂತ ಅನ್ಬೋದು, ಬಟ್ ನೀವು ಕೊಡ್ತೀರಾ ಯೂಶಲಿ.
ಒಂದು ಏಳು ಟ್ರೀಟ್ಮೆಂಟ್ ಆಗಿದೆ.
ಹ್ಮ್
ಏಳು ಟ್ರೀಟ್ಮೆಂಟ್ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಒಂದು ಟ್ರೀಟ್ಮೆಂಟಿಗೆ ನಾನ್ನೂರು ರೂಪಾಯಿ ಅಂತ ಅಂದ್ಕೊಂಡ್ರು ಕೂಡ, ಅಥವಾ ಐನೂರು ರೂಪಾಯಿ ಅಂತ ಅಂದ್ಕೊಂಡ್ರು, ಏಳು ಟ್ರೀಟ್ಮೆಂಟಿಗೆ ಮೂರುವರೆ ಸಾವಿರ ಆಗಿರ್ಬೋದು. ಪ್ಲಸ್ ಕನ್ಸಲ್ಟೆನ್ಸಿ, ಅಟ್ಲೀಸ್ಟ್ ಒಂದು ಆರರಿಂದ ಏಳು ಸಲ ಕನ್ಸಲ್ಟೆನ್ಸಿ ಆಗಿದೆ. ಏಳು ಕನ್ಸಲ್ಟೆನ್ಸಿ ಇನ್ನೊಂದು ಐನೂರು ಐನೂರು ರೂಪಾಯಿ ಇಟ್ಕೊಳ್ಳಿ, ಹೆಚ್ಚನ್ನ ನಂಗೊಂದು ಏಳು ಸಾವಿರ ರೂಪಾಯಿ ಆಗಿರ್ಬೋದು.
ಹ್ಮ್
ನಾನು ಆ್ಯಂಟಿಬಯೋಟಿಕ್ಸ್ ಹೋಗಿದ್ರೆ ನಂಗೊಂದು ನಾಲ್ಕು ಇಂಜೆಕ್ಷನಲ್ಲಿ ಸರೋಗಿರೋದು ಇದು. ಆದರೆ ಅಲ್ಲಿನ ಸೈಡ್ ಎಫೆಕ್ಟ್ಸ್ ನನಗೆ ಅನ್ನಿಸ್ತಾ ಇತ್ತು, ಮೊದಲೆಲ್ಲ ಆಗಿದೆ ನನಗೆ ಸೈಡ್ ಎಫೆಕ್ಟ್ಸ್ ಇತ್ತು. ಇಲ್ಲಿ ನನಗೆ ಸೈಡ್ ಎಫೆಕ್ಟ್ಸ್ ಯಾವುದೂ ಅನ್ನಿಸ್ಲಿಲ್ಲ, ನ್ಯಾಚುರಲ್ ಹೀಲಿಂಗ್ ಆಗಿದೆ ಅಂತ. ಬಾಡಿಗೆ ಒಂದು ನ್ಯಾಚುರಲ್ ಕೋರ್ಸ್ ಆಫ್ ಹೀಲಿಂಗ್ ಇದೆ. ಆಯುರ್ವೇದ ಏನು ಮಾಡುತ್ತೆ ಅಂದರೆ ಹೀಲ್ ಮಾಡೋದಕ್ಕಿಂತ ಜಾಸ್ತಿ ಆ ನ್ಯಾಚುರಾಲಿಟಿನ ಆ ಪ್ಲ್ಯಾಟ್ಫಾರ್ಮನ್ನು ಬ್ರಾಡನ್ ಮಾಡುತ್ತೆ.
ಓಕೆ.
ನ್ಯಾಚುರಲ್ ಹೀಲಿಂಗ್ ಪ್ರೋಸೆಸ್ಗೆ ದೇಹ ಹೇಗೆ ರೆಡಿ ಆಗಬೇಕೋ ಹಾಗೆ ಮಾಡ್ತಾರೆ.
ಹ್ಮ್
ನನ್ನ ಕೇಸಲ್ಲಿ ಏನಂತಂದರೆ ಇವರೊಬ್ಬರು ಡಾಕ್ಟ್ರು ಅಲ್ಲ, ಇವರು ನಾಲ್ಕು ಜನ ಟೀಮ್ ಆಫ್ ಡಾಕ್ಟರ್ಸ್ ಕೂತ್ಕೊಂಡು ಮಾತಾಡ್ತಾರೆ.
ಹ್ಮ್
ನನ್ನ ಬೇರೆ ಮೆಲಿ ಮೆಡಿಕಲ್ ಕಂಡೀಷನ್ಸ್ ಏನಿರಬಹುದು, ಇದನ್ನು ಕೊಟ್ಟರೆ ಅದಕ್ಕೇನಾದರೂ ಎಫೆಕ್ಟ್ ಆಗತ್ತಾ, ಸೈಡ್ ಎಫೆಕ್ಟ್ಸ್ ಇದೆಯಾ, ಅದೆಲ್ಲವೂ ಚರ್ಚೆ ಮಾಡಿ they come to one conclusion.
ಹ್ಮ್
Best they work as a team.
Wow.
Dayanand doctor ಅಷ್ಟೇ, ನಮ್ಮ ಡಾಕ್ಟರ್ ಪ್ರಸನ್ನನೂ ಅಷ್ಟೇ.
ಪ್ರಸನ್ನ ಅವರು ಅಷ್ಟೇ.
ಇವ್ರನ್ನೆಲ್ಲ ಏನಂತ ಹೇಳಬೇಕು ನಾವು ಅಂದರೆ ಸಂತರು, ಋಷಿಗಳು, ದ್ರಷ್ಟಾರರು ಅಂತ ಹೇಳಬೇಕು.
ನಿಜ.
ಸೊ ಹಾಗಾಗಿ their treatment they never make us feel uncomfortable. ನಂಗೇನೋ ತೊಂದರೆ ಆಗೋಗಿದೆ, ಅದನ್ನ ಬ್ಲೋ ಅಪ್ ಮಾಡಿ ತೋರಿಸೋದು, ಅದನ್ನ ಗಾಬರಿ ಪಡಿಸೋದು ಏನೂ ಮಾಡಲ್ಲ. ಆ ಗಾಬರಿಯನ್ನು ಅವ್ರು ನುಂಗ್ಕೋತಾರೆ ಬೇಕಿದ್ರೆ, ಆದರೆ ನಮಗೆ ಒಳ್ಳೆಯದನ್ನೇ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ better to go with doctors who are very good ಅಂಥದ್ರಲ್ಲಿ ನಮ್ಮ ಶ್ರೀರಂಗ ಪ್ರಸನ್ನ ಡಾಕ್ಟ್ರು ಒಬ್ಬರು, Dayanand doctor ಒಬ್ಬರು.
yes, wonderful sir, thank you so much.
ಏನಕ್ಕೆ ಅಂದ್ರೆ ಯಾರು ಏನಾರು ತೊಂದರೆ ಆಯ್ತು ಅಂದ್ರೆ ಅದನ್ನ ಮುಚ್ಚಿಟ್ಕೊಳ್ತಾರೆ, ಹಾಗೆ ಹೀಲ್ ಮಾಡ್ಕೊಳ್ತಾರೆ, ಬಟ್ ನಾಲ್ಕು ಜನಕ್ಕೆ ಹೇಳೋದನ್ನ ಮುಚ್ಚಿಡ್ತಾರೆ. ಬಟ್ ನೀವು ಇಲ್ಲಿವರೆಗೂ ನಾನು ಎಷ್ಟೊಂದು ಸತಿ ನಮ್ಮ ಎಪಿಸೋಡ್ಸ್ಗಳಲ್ಲಿ ಹೇಳಿದ್ದೀನಿ, ಆರೋಗ್ಯ ಸಮಸ್ಯೆ ಇರ್ಬೋದು, ಬಿಸ್ನೆಸ್ ಸಮಸ್ಯೆ ಇರ್ಬೋದು, ಬಿಸ್ನೆಸ್ ಸೀಕ್ರೆಟ್ಸ್ ಇರ್ಬೋದು, ಪ್ರತಿಯೊಂದೂ you open up, you discuss about it. ನೀವು ಅದನ್ನ ಚರ್ಚೆ ಮಾಡ್ತೀರಾ ನಾಲ್ಕು ಜನಕ್ಕೆ. ನಮ್ಮಲ್ಲೂ ಇಂಥನೇ ಪರಿಸ್ಥಿತಿ ಇತ್ತಲ್ಲ, ಅದು ಯಾವ ವಿಷಯನಾದ್ರೂ ಆಗಿರ್ಲಿ, ಅವ್ರು ರಿಲೇಟ್ ಮಾಡ್ಕೊಳ್ತಾರೆ, ಒಂದು ಲಾಜಿಕಲ್ ಸೊಲ್ಯೂಷನ್ ಸಿಗುತ್ತೆ ನಿಮ್ಮ ಮಾತುಗಳಿಂದ. So that is the uniqueness of you and your character.
ಕಾರಣ, ಪರಿಣಾಮ, ಪರಿಹಾರ.
ಪರಿಹಾರ
ಪರಿಹಾರ ಸಿಗಲೇಬೇಕು. ಅದು ಸಿಗುತ್ತೆ ಅಂತಲೇ ನಾವು ಇಷ್ಟೆಲ್ಲ ಮಾಡೋದು, ನಂಬಿಕೆ ಬರಲಿ ಅಂತ ಮಾಡೋದು.
ಅಬ್ಸಲ್ಯೂಟ್, ಖಂಡಿತ.
ಇದನ್ನ ನಾನು ಹೋಪ್ ಅಂತ ಕರಿತೀನಿ. ಯಾವಾಗಲೂ ಇನ್ನೊಬ್ಬರನ್ನ ಬದುಕಿಸುವ ಶಕ್ತಿ ಇರಬೇಕು ನಮಗೆ. ಅದು ನಮ್ಮ ಮಾತಿನಲ್ಲಿ, ನಮ್ಮ ಯೋಚನೆಗಳಲ್ಲಿ ಇದೆ.
ಹ್ಮ್
ಈ ಥರದ ಎಪಿಸೋಡುಗಳಲ್ಲಿ ಹೋಪ್ ಬರ್ಲಿಕ್ಕೆ ಶುರು ಆಗುತ್ತೆ. ನನಗೇನೋ ತುಂಬ ತೊಂದರೆ ಆಗೋಗಿಲ್ಲ, ಪರಿಹಾರ ಕೊಡೋರು ಇದ್ದಾರೆ ಅಂತ ನಂಬಿಕೆ ಬರಬೇಕು.
ನಂಬಿಕೆ ಬರುತ್ತೆ.
ಪರಿಹಾರ ಕೊಡುವ ವಿದ್ಯೆ ಇದೆ, ಅದಕ್ಕೆ ಡಾಕ್ಟರ್ಸ್ ಇದ್ದಾರೆ ಅಂತ ನಂಬಿಕೆ ಬರಬೇಕು. ಆ ನಂಬಿಕೆ ಒಂದು ಲಿಂಕ್ ನಾವಷ್ಟು.
Thank you very much.
Thank you.
Thank you.